ಹೇಳಿದ ಕೆಲಸ ಮಾಡ್ಸಕ್ಕೆ ಆಗಿಲ್ಲ ಎಲ್ಲ ಬೋಸೋಡಿ ಮಗನ ಅಂತ ಹೇಳಿ ಸರ್ ಕಟ್ಟಿಗೆ ತೊಗೊಂಡ ಯಾಕಡ ಬೇಕಾ ಕಡೆ ನನ್ನ ಕೈಗ ಕಾಲ್ಗೆಲ್ಲ ಹೊಡೆದಂತ ಸರ್ ಕೈ ಎಲ್ಲ ಬೆಂಡಾಗ ಸರ್ ಮುರಿದತ್ರಿ ನನ್ನ ಮುಂದ್ ಮುಂದಿಂದ ಎಲ್ಲ ಬೆಂಡಾಗ ಸರ್ ಹಾ ಅನ್ನೋತ್ಲೆ ಸರ್ ಅವ್ರ ಹಂಗ ಹಿಂಗ ಅಂತ ಹೇಳಿ ಮಾದೇವ್ ಏನು ಬೈದಿದ್ದು ಹೇಳಲ್ರಿ ಸರ್ ಅದೆಲ್ಲ ಕರೀರಿ ಸರ್ ಈಗ ಮಾತಾಡಿದ್ದವ್ ಅವೆಲ್ಲ ಅಂದಿದ್ದ ಹಾ ರೀ ಸರ್ ಹಾ ಹೊಡೆದಿದ್ದು ಕರೀರಿ ಜಾತಿ ಬಗ್ಗೆ ಮಾತಾಡಿದ್ದು ಕರೀರಿ ಸರ್ ಪೌರಕಾರ್ಮಿಕನ ಮೇಲೆ ಹಲ್ಲೆ ಮತ್ತು ಜಾತಿ ನಿಂದನೆ ಮಾಡಿದ ಗೋಪಾಲಕೃಷ್ಣ ನಮಸ್ಕಾರ ವೀಕ್ಷಕರೇ ಎನ್ ಟಿವಿ ಕ್ರೈಮ್ ವರದಿಗೆ ಸ್ವಾಗತ ನಾನು ನಿಮ್ಮ ಮಂಜುನಾಥುಡಿ ಧಾರವಾಡದ ನೌಲೂರು ಗ್ರಾಮದ ಮ್ಯಾಗೇರಿ ಓಣಿಯ ಗೋಪಾಲಕೃಷ್ಣ ಗಂಟೆನವರ್ ಎಂಬ ವ್ಯಕ್ತಿಯು ಪೌರ ಕಾರ್ಮಿಕ ನಿರ್ವಾಹಕನಾದ ಮಹದೇವ್ ಪುಂಡಲಿಕ್ ಶಿರಸಂಗಿ ಎಂಬುವರನ್ನು ಶುಲ್ಲಕ ಕಾರಣಕ್ಕೆ ತಳಿಸಿ ಮತ್ತು ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆ ಮಾಡಿದ್ದಾರೆಂದು ಆರೋಪಿಸಿ ಧಾರವಾಡದ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಪೊಲೀಸ್ ಠಾಣೆಗೆ ಸ್ವತಃ ಹಲ್ಲೆಗೊಳಗ ವ್ಯಕ್ತಿ ಮತ್ತು ಪೌರ ಕಾರ್ಮಿಕರು ನನ್ನ ಮಹಾದೇವ್ ಶಿರ್ಸಂಗಿ ಅಂತ ಹೇಳಿ ಸರ್ ನಾ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವಲೆ ಕಚ್ಚರ್ ನಂಬರ್ ಹನ್ನೆರಡು ವಾರ್ಡ್ ನಂಬರ್ ಇಪ್ಪತ್ನಾಲ್ಕನೇ ವಾರ್ಡ್ ಸರ್ ಪೌರ ಕಾರ್ಮಿಕ ಸೂಪರ್ ಅಂತ ಕೆಲಸ ಮಾಡ್ತೀನಿ ಸರ್ ಅಲ್ಲಿ ವಾರ್ಡ್ ನಂಬರ್ ಒಳಗ ಸರ ನವಲೂರ್ ವಿನಾಯಕ ನಗರ ಸರ್ ಗೋಪಾಲ್ ಗಂಟನ್ ಓಪನ್ ಸೈಟ್ ಐತೆ ಸರ್ ಅವ್ರ ಓಪನ್ ಸೈಟ್ ಪೂರ ಎಲ್ಲ ಕಸ ಎಲ್ಲ ಕ್ಲೀನ್ ಮಾಡಿ ರಸ್ತೆ ಬದಿ ಹಾಕಿದ್ರು ಸರ್ ಪೂರಾ ಒಂದು ಲೋಡ್ ಆಗಿತ್ತು ಸರ್ ಅದು ಕಸ ಅದನ್ನ ನಮ್ಮ ಟ್ರಾಕ್ಟರ್ ತಗೊಂಡು ನಮ್ಮ ಒಂದು ನಾಲ್ಕು ಜನ ಸಿಬ್ಬಂದಿಗಳು ತೊಗೊಂಡು ಹೋಗಿ ನಾನು ತುಂಬಸತ್ತಿದ್ದೆ ಸರ್ ಪೂರ ಒಂದು ಲೋಡ್ ಆಯ್ತು ಸರ್ ಅದು ಬರೀ ಅವ್ರು ಹಾಕಿದ್ರು ಕಸ ಸರ್ ಆಮೇಲೆ ನಾನು ಪೂರ ಕಸ ಎಲ್ಲ ತುಂಬಿಸಿದ ಆದ್ಮೇಲೆ ಅವರು ಬಂದ್ರು ಸರ್ ಗೋಪಾಲ್ ಕೃಷ್ಣ ಅವ್ರು ಗೋಪಾಲ ಕೃಷ್ಣ ನಾರಾಯಣ ಗಂಟೆನವ್ರವ್ರು ಬಂದರು ಸರ್ ಬಂದು ಇಲ್ಲ ನಮ್ದು ಸೈಟ್ನ ಇನ್ನ ಕಸ ಐತಿ ನೀನು ತುಂಬಿಸ್ಬೇಕಂತ ಇಲ್ಲ ಅಣ್ಣ ಮತ್ತೆ ಗಾಡಿ ಲೋಡ್ ಆಗಿದೆ ನಾವು ಊರಾಗ ಇನ್ನೂ ತುಂಬಿಸ್ಬೇಕಸ ಅದಾಗಂಗಿಲ್ಲ ನಾಳೆ ಐತಲ್ಲ ನಾನು ತುಂಬಿಸ್ತೇನೆ ಅಂತಂದೆ ಅದಕ್ಕೆ ಅವಾಗ ಅವ್ರು ಏನಂತಂದ್ರ ಏಯ್ ಇಲ್ಲ ನಿಮ್ ಇನ್ಸ್ಪೆಕ್ಟರ್ಗ್ ಮಾತಾಡಿದೀನಿ ನಾನು ನಿನ್ ತುಂಬಿಸಬೇಕ ಇಲ್ಲ ಅಂತಂದ್ರೆ ನಿನಗ ಅದನ್ ಮಾಡ್ತೇನೆ ಇದನ್ ಮಾಡ್ತೇನೆ ಅಲ್ಲ ಸರ್ ನೋಡ್ರಿ ನೀವ್ ಬೇಕಾದ್ರೆ ಗಾಡಿ ಲೋಡ್ ಆಗೈತಿ ನಾನು ಸುಳ್ಳಂಗಿಲ್ಲ ನೀವು ಬಂದಿರಿ ಅಂತ ಅಂತ ಹೇಳಂತಿ ಅವರು ಏ ಬೋಸಿಡಿ ಮಗನ ಹೊಲೆಯರ್ ಸುಳಿ ಮಗನ ನೀವು ಕೀಳು ಜಾತಿ ಅವ್ರಲ್ಲೇ ನೀವು ನಿಮಗೆ ಇಲ್ಲಿ ಬರಾಕ್ ಕೊಟ್ಟಿದ್ದ ದೊಡ್ಡ ಮಾತ ನೀವು ಹೇಳಕ್ ಕೆಲಸ ಹೇಳಿದ ಕೆಲಸ ಮಾಡ್ಸಕ್ ಆಗಿಲ್ಲ ಎಲ್ಲ ಬೋಸುಡಿ ಮಗನ ಅಂತ ಹೇಳಿ ಸರ ಕಟಗಿ ತಗೊಂಡ್ ಯಾಕಡೆ ಬೇಕಾ ಕಡೆ ನನ್ ಕೈಗ ಕಾಲ ಎಲ್ಲ ಹೊಡೆದ್ ಸರ್ ಕೈಯೆಲ್ಲ ಬೆಂಡ್ ಆಗ್ಯ ಸರ್ ಮುರ್ತೀರ ಮುಂದ್ಸ ಮುಂದಿಂದ ಎಲ್ಲ ಬೆಂಡ್ ಆಗ್ಯ ಸರ್ ಹಾ ಆಮೇಲೆ ಏನ್ ಮಾಡಿದಾರೆ ನಮ್ ಲೇಬರ್ ಇದ್ರೆ ಸರ್ ನಾಗಾರ್ಜುನ್ ಮಾದರ್ ಹುಲ್ಗಪ್ಪ ಲಕ್ಷ್ಮಿ ಮತ್ತ ರಘು ಸರ್ ಇವರೆಲ್ಲ ಜಗಳ ಬಿಡಿಸಿದ್ರು ಸರ್ ಜಗಳ ಬಿಡಿಸ್ ನಾನ್ ಸೀದಾ ಸಿವಿಲ್ ಹಾಸ್ಪಿಟಲ್ಗೆ ಹೋಗಿ ಎಲ್ಲ ಇದನ್ನ ಚಿಕಿತ್ಸೆ ಪಡೆದ ಪಡೆದ್ಕೊಂಡೆ ಸರ್ ನಾ ಜಾತಿ ಮೇಲೆ ಬೈದಾನ ಸರ್ ಆಮೇಲೆ ನನಗೆ ನೋಡ್ರಿಗೊದ್ ಬಂದ್ರೆ ನೀನ್ ಕಡಿತೀನಿ ನಿಮ್ಮವ್ರು ಯಾರ ಬಂದ್ರೆ ನೀನ್ ಕಡಿದ ಕಡದ ಬಿಡ್ತೀನಿ ನೀನ್ ಉಳ್ಸಂಗಿಲ್ಲ ಅಂತೇಳಿ ನನಗೆ ಜೀವ ಬೆದರಿಕೆ ಸರ್ ಗೋಪಾಲ ಕೃಷ್ಣ ಗಂಟೆನವ್ರ ಸರ್ ಏನು ಏನ್ ಕೆಲಸ ಮಾಡ್ತಾನ ಅವ ಏನಿಲ್ಲ ಸರ್ ಸರ್ ಒಂದು ಕೆಲಸ ಏನಿಲ್ಲ ಸರ್ ಹಿಂಗ ನಮ್ಮಂತ ಬಡಬಾಯಿ ಮೇಲೆ ಬೇರೆ ಹರ್ಯಾಶ್ಮೆಂಟ್ ಮಾಡಿಸ್ತಾರೆ ರೊಕ್ಕ ವಸೂಲಿ ಮಾಡಿಸ್ತಾರೆ ನಮಗೆ ಧಮಕಿ ಹಾಕುದು ಹಿಂಗ ಲಾಸ್ಟ್ ಟೈಮ್ ನಮ್ಮ ಜೋನ್ ಒಳಗ ನಮ್ಮ ಬಿಲ್ ಕ್ಲರ್ಕ್ ಇದ್ರಿ ಅಂತ ಅಂತೇಳಿ ಸರ್ ಅವರು ಟ್ಯಾಕ್ಸ್ ಕೇಳಾಕ್ ಹೋದಾಗ ಸರ ಸುಮ್ ಸುಮ್ಮನೆ ಅವ್ರು ಜಗಳ ಆಗೈತಿ ಕೈ ಮುರಿದ್ರೆ ಸುಳ್ಳು ಕೇಸನ್ನ ವಿದ್ಯಾಗಿರಿ ಪೊಲೀಸ್ ಹೋಗಿ ದಾಖಲೆ ಮಾಡಿದ್ರು ಸರ್ ಅದಕ್ಕೆ ಸುಳ್ಳು ಅಂತೇಳಿ ಕೇಸ್ ಪ್ರೂವ್ ಆತ್ ಸರ್ ಅದು ಇದೇ ಟೈಪ್ ಸರ್ ಯಾರ ಏನೋ ಕೇಳಾಕೋದ್ರು ಒಟ್ಟು ಅವ್ರ ಮ್ಯಾಲ ಕೇಸ್ ಮಾಡೋದು ಅವ್ರು ಅವ್ರು ರೊಕ್ಕ ವಸೂಲಿ ಮಾಡು ಸರ್ ಕೇಸ್ ಹಿಂದು ತಗೋತೀನಿ ಇದೇ ಉದ್ಯೋಗ ಸರ್ ಅವ್ನು ಇದಾವಲ್ಲೆ ಅಲ್ಲೇ ಮಾಡಿರೋದು ಬೆಳಗ್ಗೆ ಅಲ್ಲಿ ಬೆಳಗ್ಗೆ ಸರ ಏಳು ಐವತ್ತೈದಕ್ಕೆ ಸರ್ ಏಳು ಐವತ್ತೈದಕ್ಕೆ ನನ್ನ ಮೇಲೆ ಹಲ್ಲೆ ಆಗ್ಯಾವ ಸರ್ ಆಮೇಲೆ ನನಗೆ ಜೀವ ಬೆದರಿಕೆ ಐತಿ ಸರ್ ಅವನಿಂದ ಅವನು ಒಬ್ಬನೇ ಇದ್ದೋ ಮತ್ತು ಅವನಿಂದ ಒಬ್ಬನೇ ಇದ್ದೋ ಸರ್ ಅವರಿಂದ ಇನ್ನ ಭಾಳ ಭಾಳ ಜನ ಇದ್ದಾರೆ ಸರ್ ಅದು ಪೊಲೀಸರು ತನಿಖೆ ಮಾಡಿದ್ರೆ ಎಲ್ಲಾರು ಹೊರಗೆ ಬರ್ತಾರೆ ಸರ್ ಅದ ಸರ ಹೌದು ವೀಕ್ಷಕರೇ ಗುರುವಾರದಂದು ಎಂದಿನಂತೆ ಪೌರ ಕಾರ್ಮಿಕರು ಬೆಳ್ಳಂಬೆಳಗ್ಗೆ ನವಲೂರಿನ ಮ್ಯಾಗೇರಿ ಓಣಿಯಲ್ಲಿ ಸ್ವಚ್ಛತಾ ಕಾರ್ಯವನ್ನು ಆರಂಭಿಸಿದ್ದರು ಈ ಸಂದರ್ಭದಲ್ಲಿ ಅಲ್ಲಿನ ನಿವಾಸಿಯಾದ ಗೋಪಾಲ್ ಕೃಷ್ಣ ಗಂಟೆಣ್ಣವರ್ ಎಂಬ ವ್ಯಕ್ತಿ ತನ್ನ ಸ್ವಂತ ಫ್ಲಾಟ್ ನಲ್ಲಿ ಇದ್ದಂತಹ ಕಸವನ್ನು ರಸ್ತೆಗೆ ಹಾಕಿದ್ದರಂತೆ ಅದನ್ನ ಪೌರ ಕಾರ್ಮಿಕ ನಿರ್ವಾಹಕನಾದ ಮಹದೇವ್ ಎಂಬವರಿಗೆ ಕಸ ವಿಲೇವಾರಿ ಮಾಡಲು ಹೇಳಿದ್ದಾರೆ ಅದರಂತೆ ಕಸವನ್ನು ಟ್ರ್ಯಾಕ್ಟರ್ ನಲ್ಲಿ ತುಂಬಿಸಿ ಮಹದೇವ್ ಅವರು ಕಳಿಸಿದ್ದಾರೆ ಇಷ್ಟಕ್ಕೆ ಸಮಾಧಾನಗೊಳ್ಳದ ಗೋಪಾಲ್ ಗೋಪಾಲಕೃಷ್ಣ ಅವರ ಓಪನ್ ಪ್ಲಾಟ್ ಅಲ್ಲಿರುವ ಕಸವನ್ನು ಕೂಡ ತುಂಬಿಕೊಂಡು ಹೋಗು ಎಂದಿದ್ದಾರೆ ಆದರೆ ಟ್ರ್ಯಾಕ್ಟರ್ ಸಂಪೂರ್ಣವಾಗಿ ತುಂಬಿದ್ದರಿಂದ ಮಹದೇವ್ ಅವರು ಅದನ್ನು ನಾಳೆ ತುಂಬಿಕೊಂಡು ಹೋಗುತ್ತೇನೆಂದು ಹೇಳಿದ್ದಾರೆ ಇದಕ್ಕೆ ಕೋಪಗೊಂಡ ಗೋಪಾಲಕೃಷ್ಣ ಏಕಾಏಕಿ ವಾದಕ್ಕೆ ಇಳಿದು ಜಗಳ ಪ್ರಾರಂಭ ಮಾಡಿದ್ದಾರೆ ಇಬ್ಬರ ಮಧ್ಯೆ ವಾಗ್ವಾದ ನಡೆದಂತಹ ಸಂದರ್ಭದಲ್ಲಿ ಗೋಪಾಲಕೃಷ್ಣ ಎಂಬ ವ್ಯಕ್ತಿಯು ಮಹದೇವನನ್ನು ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆ ಮಾಡಿದ್ದಷ್ಟೇ ಅಲ್ಲದೆ ಪಕ್ಕದಲ್ಲಿದ್ದ ಕಟ್ಟಿಗೆಯಿಂದ ಮಹದೇವನನ್ನು ಹಿಗ್ಗ ಮುಗ್ಗಾ ತಳಿಸಿದ್ದಾರೆಂದು ಸ್ವತಃ ಮಹದೇವ್ ಮತ್ತು ಅಲ್ಲಿದ್ದಂತಹ ಇನ್ನುಳಿದ ಪೌರ ಕಾರ್ಮಿಕರು ಆರೋಪಿಸಿದ್ದಾರೆ ಅಂದ್ರ ಅವ್ರು ಒಟ್ಟು ಅವನ ಖುದ್ದಾಗೆ ಅವ್ರ ಇಲ್ಲಿಗಲ್ಲಿ ಇದ್ ಏನ್ ಫ್ಲಾಟ್ ಆಗಿದ್ದ ಕಸ ತಂದು ಅವ್ರ ಹುಡುಗ ಹೋಗಿತ್ನಿ ಅದ್ ತುಂಬಾ ಬೇಕಾರ ನಾವು ತುಂಬಲಿಲ್ಲ ಅಂತಂದ್ರ ಸಿದ್ಧ ಸಾಹೇಬಿ ಫೋನ್ ಹಚ್ನ ರೀ ಅವ್ರು ಸಾಹೇಬ ನಮ್ ಫೋನ್ ಹಚ್ತಾರೀ ಆಕ್ಚುಲಿ ನಮ್ಗ್ ಬರೋದಿಲ್ಲ ರೀ ಅದು ಓಪನ್ ಪ್ಲಾಟ್ ನಾಗ ಎದ್ದ ತುಂಬೋದು ಬಟ್ ತುಂಬಾ ಬೇಕನು ಎದಕ್ ಎದಕ್ ಮತ್ತ ನೀವು ಇಲ್ಲಿ ಮಠ ಬಂದ್ರಿ ಕೆಲಸ ಮಾಡಾಕ ಅಂತ ಹೇಳಿ ನಮ್ಗೆ ಫುಲ್ ಅರೆಸ್ಟ್ಮೆಂಟ್ ಹೆಣ್ಮಕ್ಳಿಗೂ ಮರೆತ ಕೊಡೋದಿಲ್ಲ ರೀ ಅವ್ರು ಅವರಿಂದ ಬಹಳ ಮಂದಿ ಅದಾರ ರೀ ಇವ್ರು ಬಹಳ ಕೆಲಸ ಮಾಡ್ತಾರ ಅವ್ರಿಗೂ ಒಂದ್ ಮಾತ್ ಕೇಳ್ರಿ ಅವ್ರು ಹೇಳ್ತಾರ ಬೆಳಿಗ್ಗೆ ಹಾ ಇದ್ರಿ ಸರ್ ಅಲ್ಲಿ ಕೆಲಸ ಮಾಡಾಕತ್ತಿದ್ರಿ ಸರ್ ನಾವು ಅವ್ರು ಹೇಳಿದ್ದೆಲ್ಲಾ ನಿನ್ನೆನು ಒಂದ್ ಟ್ರ್ಯಾಕ್ಟರ್ ತುಂಬಿರಿ ಸರ್ ಅವ್ರದ್ದು ಕಸ ನಿನ್ನೆ ತುಂಬಿ ಇವತ್ತು ತುಂಬೀರಿ ಅವ್ರದ್ದು ಕಸ ಅದ ಇನ್ನೊಂದು ಟ್ರಾಕ್ಟರ್ ಅಷ್ಟು ಕಸ ಐತ್ರಿ ಸರ್ ಅದ ಬಂದ್ ಗುಟ್ಲೇನ ಅವ್ರ ನಾವ್ ತುಂಬಿದಿವ್ರಿ ಲೋಡ್ ಆಗೇತ್ರಿ ಸರ್ ಈ ನಾಳೆ ತುಂಬತೇವಣ ಅಂತ ಹೇಳಿ ನಾವ್ ಅಂದ್ರಿ ಸರ್ ಮತ್ ಇಲ್ಲ ನಾವ್ ತುಂಬಬೇಕು ನಾ ನಿಮ್ಮ ಹೆಲ್ತ್ ಅನ್ಸ್ಪೆಕ್ಟರ್ ಮಾತಾಡ್ಯವ್ ಅದ್ ಮಾಡ್ಯವ್ ಅಂತ ಅಂದ್ರಿ ಸರ್ ಅನ್ನೋತ್ರಿ ಸರ್ ಅವ್ರ ಹಂಗ ಹಿಂಗ ಅಂತ ಹೇಳಿ ಮಾದೇವ್ ಏನ್ ಬೈದಿದ್ದ ಹೇಳಲ್ರಿ ಸರ್ ಅದೆಲ್ಲ ಕರೀರಿ ಸರ್ ಈಗ ಮಾತಾಡಿದ್ದಾವ್ ಅವೆಲ್ಲ ಅಂದಿದ್ದ ಸರ್ ಹ ಹೊಡೆದಿದ್ದು ಕರೀರಿ ಜಾತಿ ಬಗ್ಗೆ ಮಾತಾಡಿದ್ದು ಕರೀರಿ ಸರ್ ಹ್ಮ್ ನಾಲ್ವರು ಇಪ್ಪತ್ನಾಲ್ಕನೇ ಸರ್ ಡೈಲಿ ನಮ್ ಸರ್ ಹೇಳಿದಂಗೆ ಒಟ್ಟ ಟಾರ್ಚರ್ ಸರ್ ಸುಮ್ ಸುಮ್ನೆ ಎಲ್ಲ ಕೆಲಸ ಕ್ಲಿಯರ್ ಆದ್ರೆ ನಾವು ಸುಮ್ ಸುಮ್ನೆ ಕಂಪ್ಲೀಟ್ ಮಾಡೋದು ಈ ತರ ಜನಕ್ಕೆಲ್ಲ ಟಾರ್ಚರ್ ಮಾಡೋದು ಏನೋ ಒಂದು ಸುಮ್ನೆ ಏನಿಲ್ಲ ಅಂದ್ರೆ ಸುಮ್ ಸುಮ್ನೆ ಮಾಡೋದು ಸರ್ ಅವ್ರಿಗೆ ಇದ್ ಮಾಡಬೇಕು ಸರ್ ನನ್ನ ಹೆಸರು ರಘು ಬಸಪ್ಪ ಮಾದ್ರೆ ನಾವು ಆಡ್ನಂಬರ್ ಇಪ್ಪತ್ನಗರ ಕೆಲಸ ಮಾಡ್ತೀವಿ ಬೆಳಗ್ಗೆ ನಿನ್ ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ನಮ್ಮ ಮೇಲೆ ಕೃಷ್ಣ ಇದು ಗೋಪಾಲ ಕೃಷ್ಣಪ್ಪ ಗಂಟನವ್ರನ್ನ ಹಲ್ಲೆ ಮಾಡಿದ್ವಿ ಅಂದ್ರೆ ಜಾತಿ ಬಗ್ಗೆ ಬಯದಾಡಿದ ಅವ್ರ ಅವರು ಕುಲಾ ಸೈಡ್ ಕಸ ತುಂಬಾ ಕದಿದ್ವಿ ಅದ್ ರೋಡ್ ಮೇಲೆ ಇದ್ದೆಲ್ಲ ತುಂಬಿದ್ವಿ ಇನ್ನೊಂದ್ ಸೈ ಇನ್ನೊಂದ್ ಗುಂಟೆ ಇನ್ನೊಂದ್ ಸೈಕ್ ಜಾಗ ಇತ್ತು ಅದನ್ನ ನಾಳೆ ತುಂಬಿ ಒಂದಿದಾಗ ಅವ್ರ ನಮ್ ಸುಪ್ರೋಜರ್ ಮೇಲೆ ಹೆಂಗ್ ಬೇಕಾದಂಗ ಬೈದಾಡಿ ಜಾತಿ ಬಗ್ಗೆ ಬೈದಾಡಿ ಮಾಡ್ಯಾರ ಯಾರಿ ಹೊಡ್ದಿಲ್ರಿ ನಾವ್ ಏನಿಲ್ರಿ ಅವ್ರನ್ನ ಅರೆಸ್ಟ್ ಮಾಡಿ ಒಳಗ ಹಾಕ್ಬೇಕು ಅವ್ನ್ ನಮ್ಮಂತ ದಲಿತರ ಮೇಲೆ ಬರೀ ಅನ್ಯಾಯ ಮಾಡ್ತಾನಸೂಲಿ ದಲಿತರ ಮೇಲೆ ಬರೀ ಶೋಷಣೆ ಮಾಡ್ ಸರ್ ಅವನ್ ಕೆಲಸ ಸರ ಬೆಳಗ್ಗೆ ಅವ್ರ ಮನಿ ಕಡೆ ಕಸ ಹೊಡಕ್ ಹೋಗ್ಲಿ ಏಳ್ ಗಂಟೆ ನಮ್ ಮನಿ ಅಂಗಳಕ್ ಯಾಕೆ ಕಸ ಹೊಡ್ದಿಲ್ಲ ಯಾಕಿಲ್ಲ ಅಂತ ಪದೇ ಪದೇ ಕಂಪ್ಲೇಂಟ್ ಮಾಡ್ತಾರ ಸರ್ ಎಲ್ಲ ನಾಷ್ಟ ಕುಂತರ ಕುಂತ್ರ ಕುಂತರ ಹಿಂಗ್ ಕುಂತಾರ ಹಿಂಗಿಲ್ಲೋ ಅಂತ ಕೇಸಿ ಸಿದ್ಧಾ ಸರ್ ಅವರು ಕೋಣ್ ಕೇಸಿ ನಮ್ಗು ಟಾಸರ್ ಬಾಳ ಕೊಡ್ತಾರ ಸರ್ ಅವ್ರೆಲ್ಲಾ ಯಾವಿದ್ರು ಇದ್ದಿದ್ದಾರ ಸರ್ ಈಗ ಒಂಬತ್ತು ವರ್ಷ ಆತ್ರಿ ನಾವು ಈಗೆಲ್ಲಾ ಇದ್ದಿದ್ದಾರ ಸರ್ ಇದೆಲ್ಲ ಇವತ್ ನಾವ್ ಕಸ ಇದ್ ಮಾಡಿದ್ರಿ ಸರ್ ಇಂಗಲ ಟಾರ್ಚರ್ ಮಾಡ್ತಾರೆ ಸರ್ ನಿಮ್ಮ ಕೃಷ್ಣ ಗಂಟೆಣ್ಣನವರು ನಿರಂತರ ನಮ್ಮ ವಾರ್ಡ್ ನಂಬರ್ ಇಪ್ಪತ್ನಾಲ್ಕು ಔರ ಕಾರ್ಮಿಕರ ನಿರಂತರ ಅವ ಬರೆ ಕಿರುಕುಳ ಕೊಡ್ತಂತ್ರ ಮನ ಸರ್ ಆಮೇಲೆ ನಮ್ಮ ಮೇಲಿನ ಅಧಿಕಾರಿಗಳಿಗೂ ಸುಳು ಸುಳ್ಳ ಕಂಪ್ಲೇಂಟ್ ಮಾಡ್ತಾರೆ ಸರ್ ಈ ತರ ಒಂದು ಹರಾಸಮೆಂಟ್ ನಮ್ಗ ಒಂದು ಸುಮಾರು 10 ಹದಿನೈದು ವರ್ಷದಿಂದ ಅವ ಮಾಡ್ಕೊಂತಾರ ಮನ ಸರ್ ನಾವು ಯವಸ್ತನ ನಾಳೆ ಸುದರಸ್ತನ ಅಂತ ಬಿಟ್ರು ಸರ್ ಅವೇನು ಸುಧಾರಿಸುವ ಸರ್ ಇವತ್ತು ಬಂದು ಜಾತಿ ನಿಂದನೆ ಮಾಡೋಣ ಸರ್ ಜಾತಿ ನಿಂದನೆ ಮಾಡಿ ನಮಗೆಲ್ಲ ಕೊಲೆ ಬದರಿಕೆ ಹಾಕಿನ ಸರ್ ಅವನ್ನ ಒಂದು ಅರೆಸ್ಟ್ ಮಾಡಬೇಕು ಸರ್ ಇಲ್ಲ ಅರೆಸ್ಟ್ ಮಾಡಲಿಲ್ಲ ಅಂತಂದ್ರೆ ನಾವು ನಾಳೆ ಡಿ ಸಿ ಆಫೀಸ್ ಮುಂದೆ ಕುಂತು ಉಗ್ರವಾದ ಹೋರಾಟ ಮಾಡ್ತೀವಿ ಸರ್ ವೀಕ್ಷಕರೇ ಹುಬ್ಬಳ್ಳಿ ಧಾರವಾಡ ನಗರಗಳು ಇಷ್ಟೊಂದು ಸ್ವಚ್ಛವಾಗಿ ಸುಂದರವಾಗಿ ಕಾಣುವುದಕ್ಕೆ ಮೂಲ ಕಾರಣ ಈ ನಮ್ಮ ಪೌರಕಾರ್ಮಿಕರು ಇವರ ಮೇಲೆಯೇ ಈ ರೀತಿಯಾದಂತಹ ಹಲ್ಲೆಗಳು ಆಗತೊಡಗಿದರೆ ಅವರಿಗೆ ನ್ಯಾಯವನ್ನು ಒದಗಿಸುವರು ಯಾರು ನಮ್ಮ ಎಸ್ಎನ್ ಟಿವಿಯ ಕಳಕಳಿ ಇಷ್ಟೇ ಆದಷ್ಟು ಬೇಗ ಇದನ್ನ ಸರಿಯಾದಂತಹ ತನಿಖೆಯನ್ನು ನಡೆಸಿ ಪೊಲೀಸರು ಪೌರಕಾರ್ಮಿಕರಿಗೆ ನ್ಯಾಯವನ್ನು ಒದಗಿಸಿಕೊಡಬೇಕೆಂದು ನಮ್ಮ ಕಳಕಳಿ